ಸ್ನೇಹಿತರೆ, Spotlight Today ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಮಹತ್ವದ ನಿರ್ಧಾರದಲ್ಲಿ ಕರ್ನಾಟಕ ಸರ್ಕಾರವು ಜನವರಿ 2023ರ ಸುಪ್ರೀಂ ಕೋರ್ಟ್ ತೀರ್ಪಿಗೆ ಅನುಸಾರವಾಗಿ ಚೇತರಿಸಿಕೊಳ್ಳುವ ಭರವಸೆ ಇಲ್ಲದ ಮಾರಣಾಂತಿಕ ರೋಗಗಳಿಗೆ ಘನತೆಯಿಂದ ಸಾಯುವ ಹಕ್ಕನ್ನು, ಅಂದರೆ Right to die with ಡಿಗ್ನಿಟಿಯನ್ನು ಅನುಮತಿಸಿದೆ. ಚೇತರಿಕೆ ಕಾಣದೆ ಲೈಫ್ ಸಪೋರ್ಟ್ನಿಂದ ಬಳಲುವವರಿಗೆ ಸಾಯುವ ಹಕ್ಕನ್ನು ನೀಡಿ ಆರೋಗ್ಯ ಇಲಾಖೆ ಆದೇಶ ನೀಡಿದೆ. ಭಾರತದ ಸುಪ್ರೀಂ ಕೋರ್ಟ್ ನೀಡಿದ ಮಹತ್ವದ ತೀರ್ಪನ್ನು ಜಾರಿಗೆ ತರಲು ಕರ್ನಾಟಕವು ಮೊಟ್ಟಮೊದಲ ರಾಜ್ಯವಾಗಿದೆ. ಇದರಡಿ ಮಾರಣಾಂತಿಕ ಅಸಾಧ್ಯ ರೋಗಗಳಿಂದ ಬಳಲುವ ವ್ಯಕ್ತಿಗಳಿಗೆ ಘನತೆಯಿಂದ ಸಾಯುವ ಹಕ್ಕನ್ನು ನೀಡಲಾಗಿದೆ. 2018ರಲ್ಲಿ ಭಾರತೀಯ Supreme Court Common Cause versus Union of India ಪ್ರಕರಣದಲ್ಲಿ ಗೌರವಪೂರ್ಣವಾಗಿ ಮರಣ ಹೊಂದುವ ಹಕ್ಕನ್ನು ಭಾರತೀಯ ಸಂವಿಧಾನದ ಕಾಲಂ 21ರ ಅಡಿಯಲ್ಲಿ ಮೂಲಭೂತ ಹಕ್ಕಾಗಿದೆ ಎಂದು ಘೋಷಿಸಿತ್ತು. ಈ ತೀರ್ಪು ಪ್ಯಾಸಿವ್ ಯುಥನೇಷಿಯಾ ಅನುಮೋದನೆಗೆ ನೀಡಿದ್ದು, ಮಾರಣಾಂತಿಕ ರೋಗಿಗಳಿಗಾಗಿ ಲಿವಿಂಗ್ will ಜಾರಿಗೆ ತರಲು ಅವಕಾಶ ಮಾಡಿಕೊಡುತ್ತದೆ. ಇದರಿಂದಾಗಿ ವ್ಯಕ್ತಿಯು ನಿರ್ದಿಷ್ಟ ಪರಿಸ್ಥಿತಿಯಲ್ಲಿ ಜೀವ ಸಂಧಾರಣ ಚಿಕಿತ್ಸೆಯನ್ನು ನಿರಾಕರಿಸಲು ಅವಕಾಶ ಹೊಂದಿರುತ್ತಾರೆ. 2018ರ ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಮುಖ ಅಂಶಗಳೇನೆಂದು ತಿಳಿಯೋಣ ಬನ್ನಿ. ವೈದ್ಯಕೀಯ ಮಂಡಳಿಯು ರೋಗಿಯ ಸ್ಥಿತಿಯನ್ನು ಮೌಲ್ಯಮಾಪನ ಮಾಡಬೇಕು. ರೋಗಿಯು ನಿರೀಕ್ಷಿತವಾಗಿ ಚೇತರಿಸಿಕೊಳ್ಳುವ ಸಾಧ್ಯತೆ ಇಲ್ಲದ ಸ್ಥಿತಿಯಲ್ಲಿ ಇರಬೇಕು. ರೋಗಿಯ ಇನ್ಫಾರ್ಮ್ಡ್ ಕನ್ಸೆಂಟ್, ಅಂದರೆ ತಮ್ಮ ಬುದ್ಧಿ ಸ್ಥಿರವಾಗಿರುವ ತೆಗೆದುಕೊಂಡ ನಿರ್ಧಾರ, ಅಥವಾ ಕೂಟ ಕುಟುಂಬದ ಅನುಮೋದನೆ ಅಗತ್ಯವಾಗಿರುತ್ತದೆ. 1, 2025ರಂದು ಕರ್ನಾಟಕ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಸುಪ್ರೀಂ ಕೋರ್ಟ್ ತೀರ್ಪನ್ನು ರಾಜ್ಯದಲ್ಲಿ ಜಾರಿಗೆ ತರಲಾಗುವುದೆಂದು ಘೋಷಿಸಿದರು. ಈ ತೀರ್ಪಿನ ಪ್ರಕಾರ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ಮಂಡಳಿಗಳನ್ನು ರಚಿಸಲಾಗುವುದು ಮತ್ತು ರೋಗಿಗಳು ತಮ್ಮ ಲಿವಿಂಗ್ will ಅನ್ನು ಅನ್ವಯಿಸಲು ಅರ್ಜಿ ಸಲ್ಲಿಸಬಹುದಾಗಿದೆ. ಈ ಮಹತ್ವದ ಹೆಜ್ಜೆಯು ಅನೇಕ ಕುಟುಂಬಗಳು ಮತ್ತು ವ್ಯಕ್ತಿಗಳಿಗೆ ಹೆಚ್ಚಿನ ಪರಿಹಾರ ನೀಡುತ್ತದೆ ಎಂದು ಅವರು ಹೇಳಿದರು. Right to die with dignity ತೀರ್ಪಿಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರುವ ಮಾರ್ಗಸೂಚಿಗಳೇನೆಂದು ತಿಳಿದುಕೊಳ್ಳೋಣ ಬನ್ನಿ. ಭಾರತೀಯ Supreme Court life sustaining treatment ಸ್ಥಗಿತಗೊಳಿಸುವ ಅಥವಾ ಹಿಂತೆಗೆದುಕೊಳ್ಳುವ ಪ್ರಕ್ರಿಯೆಗೆ ಸಂಬಂಧಿಸಿದ ವ್ಯವಸ್ಥಿತ ಮಾರ್ಗಸೂಚಿಗಳನ್ನು ನಿರ್ಧರಿಸಿದೆ. ಈ ಮಾರ್ಗಸೂಚಿಗಳು ವೈದ್ಯರು ಹಾಗೂ ರೋಗಿಗಳ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ಸ್ಪಷ್ಟಪಡಿಸುತ್ತವೆ ಮತ್ತು ಸ್ವತಂತ್ರ ತಜ್ಞರ ಮೌಲ್ಯಮಾಪನ ಹಾಗೂ ಕುಟುಂಬದ ಅಥವಾ ಪರ್ಯಾಯ ಡಿಸಿಷನ್ ಮೇಕರ್ಸ್ನ ಒಪ್ಪಿಗೆಗೆ ಪ್ರಾಥಮ್ಯ ನೀಡುತ್ತದೆ. ಪ್ರಥಮವಾಗಿ ಪ್ರಾಥಮಿಕ ವೈದ್ಯಕೀಯ ಮಂಡಳಿ ಅಥವಾ ಪ್ರೈಮರಿ ಮೆಡಿಕಲ್ ಬೋರ್ಡ್ ಅನ್ನು ರಚಿಸಲಾಗುವುದು. ಇದರಡಿ ಚಿಕಿತ್ಸೆ ನೀಡುತ್ತಿರುವ ವೈದ್ಯರು ಹಾಗೂ ಕನಿಷ್ಠ 5 ವರ್ಷಗಳ ಅನುಭವ ಹೊಂದಿರುವ ಇಬ್ಬರು ತಜ್ಞ ವೈದ್ಯರು ಸೇರಿ ಪ್ರಾಥಮಿಕ ವೈದ್ಯಕೀಯ ಮಂಡಳಿಯನ್ನು ರಚಿಸುತ್ತಾರೆ. ಈ ಮಂಡಳಿ ರೋಗಿಯ ಆರೋಗ್ಯ ಸ್ಥಿತಿ ಪರಿಗಣಿಸಿ ಲೈಫ್ ಸಸ್ಟೈನಿಂಗ್ ಟ್ರೀಟ್ಮೆಂಟ್ ಅನ್ನು ಸ್ಥಗಿತಗೊಳಿಸುವುದು ಸೂಕ್ತವೇ ಎಂಬುದನ್ನು ನಿರ್ಧರಿಸುತ್ತಾರೆ.
ನಂತರ ಮತ್ತಷ್ಟು ಭದ್ರತೆಗಾಗಿ ಪ್ರಾಥಮಿಕ ವೈದ್ಯಕೀಯ ಮಂಡಳಿಯ ತೀರ್ಮಾನವನ್ನು ಮರುಪರಿಶೀಲಿಸಲು ದ್ವಿತೀಯ ವೈದ್ಯಕೀಯ ಮಂಡಳಿಯನ್ನು ರಚಿಸಲಾಗುತ್ತದೆ. ಈ ಮಂಡಳಿಯು ಜಿಲ್ಲಾ ಮುಖ್ಯ ವೈದ್ಯಾಧಿಕಾರಿ, ಅಂದರೆ ಚೀಫ್ ಮೆಡಿಕಲ್ ಆಫೀಸರ್ನ ನೇಮಕ ಮಾಡಿ ಒಬ್ಬ ನೋಂದಾಯಿತ ವೈದ್ಯರು ಹಾಗೂ ಇನ್ನಿಬ್ಬರು ತಜ್ಞರನ್ನು ಒಳಗೊಂಡಿರುತ್ತಾರೆ. ಪ್ರಾಥಮಿಕ ವೈದ್ಯಕೀಯ ಮಂಡಳಿಯ ಸದಸ್ಯರು ಮತ್ತು ದ್ವಿತೀಯ ಮಂಡಳಿಯ ಸದಸ್ಯರು ಭಿನ್ನ ವ್ಯಕ್ತಿಗಳಾಗಿರಬೇಕು. ರೋಗಿಯ ಲಿವಿಂಗ್ ವಿಲ್ನಲ್ಲಿ ನಾಮನಿರ್ದೇಶಿತ ಪ್ರತಿನಿಧಿಗಳ ಒಪ್ಪಿಗೆ ಅಗತ್ಯವಾಗಿದೆ. ಲಿವಿಂಗ್ will ಇಲ್ಲದಿದ್ದರೆ ಕುಟುಂಬದ ಸದಸ್ಯರು ಅಥವಾ ಪರ್ಯಾಯ ನಿರ್ಧಾರಕರ್ತರು ಒಪ್ಪಿಗೆ ನೀಡಬೇಕು. ವೈದ್ಯಕೀಯ ಮಂಡಳಿಯು ಈ ಒಪ್ಪಿಗೆಯನ್ನು ದಾಖಲಿಸಿಕೊಳ್ಳಬೇಕು. ನಂತರ ಆಸ್ಪತ್ರೆಯು ಈ ನಿರ್ಧಾರವನ್ನು ಸ್ಥಳೀಯ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ಗೆ ತಿಳಿಸಬೇಕು. ಮ್ಯಾಜಿಸ್ಟ್ರೇಟ್ ಇದನ್ನು ಪರಿಶೀಲಿಸಿ ಕಾನೂನು ಪ್ರಕ್ರಿಯೆಯ ಅನುಸರಣೆಯನ್ನು ಖಚಿತಪಡಿಸಬೇಕು. ವಿಲ್ ಹಾಗೂ ಶೇರ್ಡ್ ಡಿಸಿಷನ್ ಮೇಕಿಂಗ್ ಪ್ರಕ್ರಿಯೆಯು ವೈದ್ಯರನ್ನು ಕಾನೂನು ಸುತ್ತಿನಿಂದ ರಕ್ಷಿಸುತ್ತದೆ, ರೋಗಿಯ ಹಕ್ಕುಗಳನ್ನು ಗೌರವಿಸುತ್ತದೆ, ಕುಟುಂಬದ ಅಭಿಪ್ರಾಯವನ್ನು ಒಳಗೊಂಡಿರುತ್ತದೆ ಮತ್ತು ನೈತಿಕ ಮೌಲ್ಯಗಳನ್ನು ಕಾಪಾಡುತ್ತದೆ. ಈ ವ್ಯವಸ್ಥೆಯು ವೈದ್ಯರು ಮಾತ್ರ ನಿರ್ಧಾರ ಕೈಗೊಳ್ಳುವಂತಹ ಒತ್ತಡವನ್ನು ನಿವಾರಿಸುತ್ತದೆ ಮತ್ತು ತೀರ್ಮಾನವನ್ನು ಎಲ್ಲರ ಒಪ್ಪಿಗೆಯೊಂದಿಗೆ ಸಾಗಿಸಲು ಸಹಾಯ ಮಾಡುತ್ತದೆ. ತಜ್ಞರು ಕರ್ನಾಟಕದ ಈ ನಿರ್ಧಾರವು ಇಡೀ ದೇಶಕ್ಕೆ ಮಾದರಿಯಾಗಬಹುದು. ಇದು ರೋಗಿಗಳಿಗೆ ಅವರ ಜೀವನದ ಕೊನೆಯ ಹಂತದಲ್ಲಿ ಸ್ವಾಯತ್ತತೆ ನೀಡುವುದಲ್ಲದೆ ಕಾನೂನು ಮತ್ತು ನೈತಿಕ ನೀತಿಯ ಒಳಗೆ ಇರುವುದು ಖಚಿತಪಡಿಸುತ್ತದೆ. ಸ್ನೇಹಿತರೆ, ಇಲ್ಲೊಂದು ಪ್ರಮುಖವಾದ ಅಂಶವನ್ನು ನೀವು ತಿಳಿದುಕೊಳ್ಳುವ ಅವಶ್ಯಕತೆ ಇದೆ. ಈ ನಿಯಮವು ಕೇವಲ ಪ್ಯಾಸಿವ್ ಯೂಥನೇಷಿಯಾ ಮತ್ತು ಲಿವಿಂಗ್ ವಿಲ್ಗೆ ಅನ್ವಯವಾಗುತ್ತದೆ. ಆಕ್ಟಿವ್ ಯೂಥನೇಷಿಯಾ ಅಂದರೆ ವೈದ್ಯಕೀಯ ಚೇತನ ಕ್ರಿಯೆಯ ಮೂಲಕ ಜೀವ ಕೊಡುವುದು. ಇದು ಭಾರತದಲ್ಲಿ ಇನ್ನೂ ಅಧಿಕೃತವಾಗಿದೆ. ಸೊ ಹಾಗಾದ್ರೆ ನಾವು ಪಾಸಿಟಿವ್ ಯೂಥನೇಷಿಯಾ ಮತ್ತು ಆಕ್ಟಿವ್ ಯೂಥನೇಷಿಯಾ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಆಕ್ಟಿವ್ ಯೂಥನೇಷಿಯಾ ಅಂದರೇನು? ಆಕ್ಟಿವ್ ಯೂಥನೇಷಿಯಾ ಅಂದರೆ ಮಾರಣಾಂತಿಕ ರೋಗದಿಂದ ಬಳಲುತ್ತಿರುವ ವ್ಯಕ್ತಿಯ ಜೀವನವನ್ನು ಉದ್ದೇಶಪೂರ್ವಕವಾಗಿ ಕೊನೆಗಾಣಿಸುವುದು. ಇದನ್ನು ಸಾಮಾನ್ಯವಾಗಿ ವೈದ್ಯರು ಅಥವಾ ವೈದ್ಯಕೀಯ ತಜ್ಞರು ಮೃತ್ಯುವಿಗೆ ಕಾರಣವಾಗುವ ಔಷಧಿಗಳನ್ನು ನೀಡುವ ಮೂಲಕ ನಡೆಸುತ್ತಾರೆ. ಆಕ್ಟಿವ್ ಹಾಗೂ ಪ್ಯಾಸಿವ್ ಯೂಥನೇಷಿಯಾದ ಡಿಫ್ರೆನ್ಸಸ್ ಏನು ಅಂತ ತಿಳ್ಕೊಳ್ಳೋದಾದ್ರೆ, ಆಕ್ಟಿವ್ ಯೂಥನೇಷಿಯಾದಲ್ಲಿ ಸಾವನ್ನು ಉದ್ದೇಶಪೂರ್ವಕವಾಗಿ ತರುತ್ತಾರೆ. ಆದರೆ ಪ್ಯಾಸಿವ್ ಯೂಥನೇಷಿಯಾದಲ್ಲಿ ಲೈಫ್ ಸಸ್ಟೈನಿಂಗ್ ಚಿಕಿತ್ಸೆಯನ್ನು ಸ್ಥಗಿತಗೊಳಿಸುವುದು ಅಥವಾ ಹಿಂತೆಗೆದುಕೊಳ್ಳುವುದು. ಹಾಗೆ ಆಕ್ಟಿವ್ ಯೂಥನೇಷಿಯಾದಲ್ಲಿ ವೈದ್ಯರು ಸಾವು ತರುವ ಔಷಧಿಗಳನ್ನು ನೇರವಾಗಿ ನೀಡುತ್ತಾರೆ. ಇಲ್ಲಿ ಪ್ಯಾಸಿವ್ ಯೂಥನೇಷಿಯಾದಲ್ಲಿ ರೋಗಿಯ ಜೀವ ಕಾಯ್ದುಕೊಳ್ಳುವ ಚಿಕಿತ್ಸೆಯನ್ನು ಮಾತ್ರ ನಿಲ್ಲಿಸಲಾಗುತ್ತದೆ. ಆಕ್ಟಿವ್ ಯೂಥನೇಷಿಯಾಗೆ ಕಾನೂನಾತ್ಮಕ ನಿಷೇಧವಿದೆ. ಆದರೆ ಪ್ಯಾಸಿವ್ ಯೂಥನೇಷಿಯಾವು ಭಾರತದ 2018ರ ಸುಪ್ರೀಂ ಕೋರ್ಟ್ ತೀರ್ಪಿನ ಮೂಲಕ ಅನುಮೋದಿಸಲಾಗಿದೆ. ವೀಕ್ಷಕರೇ, ಕನ್ಕ್ಲೂಷನ್ಗೆ ಬರೋದಾದರೆ ಕರ್ನಾಟಕದ ಈ ಮಹತ್ವದ ನಿರ್ಧಾರವು ಮಾನವೀಯತೆಯ ಹೊಸ ಆಯಾಮವನ್ನು ತಲುಪಿದ್ದು, ಮಾರಣಾಂತಿಕ ರೋಗಿಗಳಿಗೆ ಗೌರವಪೂರ್ಣ ಸಾವನ್ನು ನೀಡಲು ಸಹಾಯ ಮಾಡಲಿದೆ ಮತ್ತು ಬೇರೆ ರಾಜ್ಯಗಳಿಗೆ ಇದೇ ಮಾದರಿಯನ್ನು ಅನುಸರಿಸಲು ಪ್ರೇರಣೆ ನೀಡುತ್ತದೆ.
ಇದು ಸ್ನೇಹಿತರೆ, ಕರ್ನಾಟಕ ಸರ್ಕಾರವು ಭಾರತದ ಸುಪ್ರೀಂ ಕೋರ್ಟ್ ನೀಡಿದ ಮಹತ್ವದ ತೀರ್ಪನ್ನು ಜಾರಿಗೆ ತಂದಿರುವ ಕುರಿತಾದ ಒಂದಿಷ್ಟು ವರದಿ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.